ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರಿಯ Finance Guru Kannada ಚಾನಲ್ಗೆ ಸುಸ್ವಾಗತ. ಇಂದಿನ ವಿಷಯ ಬಿಟ್ಕಾಯಿನ್ ದರದ ಅವಿಸ್ಮರಣೀಯ ಏರಿಕೆ. ಈಗ ನಾವು ಬಿಟ್ಕಾಯಿನ್ ಇತಿಹಾಸ, ಇತ್ತೀಚಿನ ದರದ ಚಲನೆ, ಏರಿಕೆ ಹಿಂದಿರುವ ಅಂಶಗಳು, ತಾಂತ್ರಿಕ ವಿಶ್ಲೇಷಣೆ, ತಜ್ಞರ ಅಭಿಪ್ರಾಯ ಮತ್ತು ಭವಿಷ್ಯದ ಸಾಧ್ಯತೆಗಳ ಬಗ್ಗೆ ಮಾತಾಡೋಣ. ಸೊ ನಾವು ಮೊದಲಿಗೆ ಈ ಬಿಟ್ಕಾಯಿನ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸೊ ಬಿಟ್ಕಾಯಿನ್ ಇತಿಹಾಸ ನೋಡಬೇಕು ಅಂದ್ರೆ 2009ರಲ್ಲಿ ಸತೋಶಿ ನಾಕಾಮೋಟಾ ಅವರು ಇದನ್ನ ರಚನೆ ಮಾಡ್ತಾರೆ. ಮಧ್ಯವರ್ತಿಗಳನ್ನು ತೆಗೆದುಹಾಕುವ ಮೂಲಕ ಹಣಕಾಸು ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವಗೊಳಿಸಲು ಉದ್ದೇಶ. ಬ್ಲಾಕ್ ಚೈನ್ ತಂತ್ರಜ್ಞಾನದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಬಿಟ್ಕಾಯಿನ್ ನ ಮೆಲುಕಾಕೊಳ್ಳೋಣ. ಪಾರದರ್ಶಕತೆ ಮತ್ತು ಭದ್ರತೆ. ಸೊ ಬಿಟ್ಕಾಯಿನ್ ಪ್ರಾಮುಖ್ಯತೆ ಬಗ್ಗೆ ಹೇಳ್ಬೇಕು ಅಂದ್ರೆ ಇದು ಟೋಟಲ್ 21 ಮಿಲಿಯನ್ ಮುದ್ರೆಗಳ ಮಿತಿಗೋಲು, ಅಂದ್ರೆ ದುಬಾರಿತನ ಪ್ರತಿರೋಧ. ಸೊ ಇತ್ತೀಚಿನ ಏರಿಕೆಗಳ ಬಗ್ಗೆ ನಾವ್ ಹೇಳ್ಬೇಕು ಅಂದ್ರೆ ಈ ಮೊದಲನೇದಾಗಿ ಮೌಲ್ಯದ ಚಲನೆ. ಬಿಟ್ಕಾಯಿನ್ $60,000 ಇಂದ $108,000ವರೆಗೂ ತಲುಪಿದೆ. ಏರಿಕೆಗೆ ಪ್ರಮುಖ ಕಾರಣಗಳು ಬಂದ್ಬಿಟ್ಟು ದೊಡ್ಡ ದೊಡ್ಡ ಕಂಪ್ನಿಗಳ ಹೂಡಿಕೆ, ನಿಯಮಾವಳಿ ಶ್ರೇಣಿಯ ಒಳ್ಳೆಯ ಸುದ್ದಿಗಳು, ಅಂದ್ರೆ ಈ ಮಾರುಕಟ್ಟೆಯ ಭಾವನೆಗಳು, ಸಾಮಾಜಿಕ ಮಾಧ್ಯಮಗಳ ಪ್ರಭಾವಗಳು, ಅಂದ್ರೆ ಸೋಷಿಯಲ್ ಮೀಡಿಯಾ ಅಂತೀವಲ್ಲ ಅದು. ಸೊ ತಾಂತ್ರಿಕ ವಿಶ್ಲೇಷಣೆಗಳ ಬಗ್ಗೆ ಹೇಳಬೇಕು ಅಂದ್ರೆ ಬೆಂಬಲ ವಿರೋಧ ಮಟ್ಟಗಳು, RSI, MACD, Bollinger ಬ್ಯಾಂಡ್ಗಳು ಹಾಗೂ ತಜ್ಞರ ಅಭಿಪ್ರಾಯಗಳು ಮತ್ತು ಇತಿಹಾಸದ ಹೋಲಿಕೆಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ತುಂಬಾ ಸವಾಲುಗಳಿರುತ್ತೆ ಇದಕ್ಕೆ. ಸೊ ಮಾರುಕಟ್ಟೆ ಅನಿಶ್ಚಿತತೆ ಅಂದ್ರೆ ವಾಲಿಟಾಲಿಟಿ ಅಂತೀವಲ್ಲ ಅದು, ಹ್ಯಾಕಿಂಗ್ ಬಗ್ಗೆ ಇರ್ಬೋದು ಅಥವಾ ಸ್ಕ್ಯಾಮ್ ಬಗ್ಗೆ ಆಗಿರ್ಬೋದು. ಆಮೇಲೆ ಬಿಟ್ಕಾಯಿನ್ ಭವಿಷ್ಯಗಳು, ಬಿಟ್ಕಾಯಿನ್ ನ ಡಿಜಿಟಲ್ ಗೋಲ್ಡ್ ನಿಯಮಾವಳಿ ಅಂತ ಹೇಳ್ತಾರೆ. ಈ ಒಂದು ಬಿಟ್ಕಾಯಿನ್ ಲಾಸ್ಟ್ ಒಂದ್ ತಿಂಗಳಲ್ಲಿ ತುಂಬಾ ಏರಿಕೆ ಆಗಿದೆ ಅದ್ರ ವ್ಯಾಲ್ಯೂ, ಪ್ರೈಸ್. ಸೊ ಇದರ ಬೆಲೆ ಹೆಚ್ಚುವುದಕ್ಕೆ ಹಲವಾರು ಕಾರಣಗಳಿವೆ. ಈ ಕಾರಣಗಳನ್ನು ವಿವರವಾಗಿ ತಿಳಿಸಲು ನಾನು ಪ್ರಯತ್ನಿಸ್ತೇನೆ. ಮೊದಲನೇದು ಬಂದ್ಬಿಟ್ಟು ಈ ಬಿಟ್ಕಾಯಿನ್ ಸಪ್ಲೈ ಬಂದ್ಬಿಟ್ಟು 21 ಮಿಲಿಯನ್ ನಾಣ್ಯಗಳಷ್ಟೇ ಇದ್ದು, ಈ ಪೂರೈಕೆಯ ಮಿತಿಯು ಬಿಟ್ಕಾಯಿನ್ನ ಅಪೂರ್ತಿ ಗಾತ್ರವನ್ನು ಸೃಷ್ಟಿಸುತ್ತದೆ. ಜಾಗತಿಕವಾಗಿ ಬೇಡಿಕೆ ಹೆಚ್ಚಾದಾಗ ಈ ಅಪೂರ್ತಿಯ ಬೆಲೆ ಹೆಚ್ಚುವಂತೆ ಮಾಡುತ್ತದೆ. ಸೊ ಮೈನಿಂಗ್ ಹಾಲ್ವಿಂಗ್ ಅಂತ ಏನ್ ಹೇಳ್ತೀವೋ, ಬಿಟ್ಕಾಯಿನ್ ಮೈನಿಂಗ್ ಪ್ರಕ್ರಿಯೆಯಲ್ಲಿ ಪ್ರತಿ 4 ವರ್ಷಕ್ಕೊಮ್ಮೆ ಹಾಲ್ವಿಂಗ್ ಎಂಬುದು ಸಂಭವಿಸುತ್ತೆ. ಈ ಪ್ರಕ್ರಿಯೆಯಿಂದ ಮೈನರ್ಗಳಿಗೆ ನೀಡಲಾಗುವ ಬಿಟ್ಕಾಯಿನ್ ಪ್ರಮಾಣ ಕಡಿಮೆಯಾಗುತ್ತದೆ.
ಸೊ ಇದರಿಂದ ಪೂರೈಕೆಯಲ್ಲಿ ಕಡಿತವಾಗಿದ್ದು ಬೆಲೆ ಏರಿಕೆ ಉಂಟಾಗುತ್ತೆ. ಸೊ ಈ ಜಾಗತಿಕ ಮಾರುಕಟ್ಟೆ ಬೇಡಿಕೆ ಬಗ್ಗೆ ಮಾತಾಡೋದಾದ್ರೆ, ಈ ಬಿಟ್ಕಾಯಿನ್ ಆರ್ಥಿಕ ಬಿಕ್ಕಟ್ಟಿನ ಸಮಯದಲ್ಲೂ ಕೂಡ ಡಿಜಿಟಲ್ ಚಿನ್ನ ಎಂಬ ಹೋಲಿಕೆಯನ್ನು ಹೊಂದಿದೆ. ಹೂಡಿಕೆದಾರರು ಮತ್ತು ಸಂಸ್ಥೆಗಳು ಬಿಟ್ಕಾಯಿನ್ ಅನ್ನು ಸುರಕ್ಷಿತ ಆಸ್ತಿ, ಅದನ್ನು ಬಳಸೋದ್ರಿಂದ ಬಿಟ್ಕಾಯಿನ್ ಬೆಲೆ ಹೆಚ್ಚುತ್ತದೆ. ಸೊ ಈ ಸಂಸ್ಥಾ ಹೂಡಿಕೆಗಳು ಅಂದ್ರೆ ಇತ್ತೀಚಿನ ವರ್ಷಗಳಲ್ಲಿ ಬಹುಜಾತಿ ಕಂಪನಿಗಳು ಮತ್ತು ಹಣಕಾಸು ಸಂಸ್ಥೆಗಳು ಬಿಟ್ಕಾಯಿನ್ ಹೂಡಿಕೆಗೆ ತಿರುಗಿ ನೋಡುತ್ತಿವೆ. ಟೆಸ್ಲಾ, ಮೈಕ್ರೋ ಸ್ಟ್ರಾಟಜಿ, ಪೇಪಾಲ್ ಮುಂತಾದ ಸಂಸ್ಥೆಗಳು ಬಿಟ್ಕಾಯಿನ್ ಅನ್ನು ಸ್ವೀಕರಿಸಿದ ನಂತರ ಇದರ ಬೆಲೆ ಹೆಚ್ಚಾಗಿದೆ. ಸೊ ನಿಯಂತ್ರಣ ಮತ್ತು ಮೀಡಿಯಾದ ಪ್ರಭಾವಗಳ ಬಗ್ಗೆ ಮಾತಾಡಬೇಕಾದ್ರೆ, ಮೀಡಿಯಾದಲ್ಲಿ ಬಿಟ್ಕಾಯಿನ್ ಬಗ್ಗೆ ಧನಾತ್ಮಕವಾದ ಸುದ್ದಿ ಬಂದಾಗ ಹೂಡಿಕೆದಾರರ ವಿಶ್ವಾಸ ಹೆಚ್ಚಾಗುತ್ತೆ. ಪ್ರಭಾವಿ ವ್ಯಕ್ತಿಗಳು ಅಂದ್ರೆ ಈ ಎಲನ್ ಮಾಸ್ಕ್ ತರದವರು ಟ್ವೀಟ್ಗಳು ಕೂಡ ಸೊ ಬೆಲೆ ಏರಿಕೆಗೆ ತುಂಬಾ ಕಾರಣ ಆಗುತ್ತೆ. ಸೊ ಈ ಫಿಯೇಟ್ ಕರೆನ್ಸಿ ಕುಸಿತ, ಪ್ರಮುಖ ದೇಶಗಳ ಆರ್ಥಿಕ ಕುಸಿತ ಅಥವಾ ಸ್ಥಳೀಯ ಕರೆನ್ಸಿ ಮೌಲ್ಯ ಕುಸಿದಾಗ ಜನರು ಬಿಟ್ಕಾಯಿನ್ ತರಹ ಡಿಜಿಟಲ್ ಆಸ್ತಿಗಳ ಮೇಲೆ ಹೂಡಿಕೆ ಮಾಡೋದಕ್ಕೆ ಹೋಗ್ತಾರೆ. ಅವಾಗೂ ಬಿಟ್ಕಾಯಿನ್ ಬೆಲೆ ಹೆಚ್ಚಾಗುತ್ತೆ. ಈ ಟೆಕ್ನಾಲಜಿಕಲ್ ಅಡಾಪ್ಟೇಷನ್ ಅಂದ್ರೆ ಈ ಬ್ಲಾಕ್ ಚೈನ್ ತಂತ್ರಜ್ಞಾನ ಬರುವ ನೂತನ ಬದಲಾವಣೆಗಳು ಮತ್ತು ಬಿಟ್ಕಾಯಿನ್ ಅನ್ನು ಹೊಸ ಸೇವೆಗಳಲ್ಲಿ ಅಳವಡಿಸಲು ಪ್ರಮಾಣವು ಬೆಲೆಯ ಮೇಲೆ ಪ್ರಭಾವ ಬೀರುತ್ತದೆ. ಸೊ ಕಂಟ್ರೋಲ್ ರಿಲೀಸ್ ಮತ್ತು ಅಪ್ಲಿಕೇಶನ್ ಕೂಡ ಈ ನಿಯಂತ್ರಿತ ಬಿಟ್ಕಾಯಿನ್ ಪೂರೈಕೆ ಮತ್ತು ಇದನ್ನು ಚಿಲ್ಲರೆ ವ್ಯಾಪಾರ, ಹೂಡಿಕೆ ಮತ್ತು ಪಾವತಿಗಳಲ್ಲಿ ಅಳವಡಿಸಿಕೊಳ್ಳಲು ಪ್ರಮಾಣವು ಜನರಲ್ಲಿ ಹೆಚ್ಚಿನ ನಂಬಿಕೆಯನ್ನು ತಂದುಕೊಡುತ್ತದೆ. ಸೊ ಈ ಒಂದು ಬಿಟ್ಕಾಯಿನ್ ತುಂಬಾ ಮೇಲೋಗೋದಕ್ಕೆ ಹಲವಾರು ಕಾರಣಗಳು ಹೇಳಿದೀವಿ ನಾವು. ಪೂರೈಕೆ ಅಂದ್ರೆ ಮೈನಿಂಗು, ಹಾಲ್ವಿಂಗು, ಜಾಗತಿಕ ಬೇಡಿಕೆ ಮತ್ತು ತಂತ್ರಜ್ಞಾನದ ಬೆಳವಣಿಗೆಗಳು ಬಿಟ್ಕಾಯಿನ್ನ ಅಪಾರವಾದ ಬೆಲೆಯನ್ನು ಮತ್ತು ಭವಿಷ್ಯದ ಸುಧಾರಿತ ಮಾರ್ಗವನ್ನು ತೋರಿಸುತ್ತದೆ. ಸೊ ಈ ಬಿಟ್ಕಾಯಿನ್ ಹೂಡಿಕೆಯಲ್ಲಿ ನಿಖರ ಪರಿಶೀಲನೆ ಮಾಡುವುದು ಅತ್ಯಗತ್ಯ. ಸೊ ನೀವು ಯಾವಾಗಲೇ ಇನ್ವೆಸ್ಟ್ ಮಾಡಬೇಕಾದ್ರೂ ಈ ಬಿಟ್ಕಾಯಿನ್ ಮೇಲೆ ಆಗಿಂದಾಗೆ ಸುಮ್ಮನೆ ಇನ್ವೆಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಮಾರ್ಕೆಟ್ ವಾಲಿಟಾಲಿಟಿ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಏನೋ ಒಂದು ರಿಸೆಷನ್, ಏನೋ ಒಂದು ಎಲ್ಲಾನ ಒಂದು ವಾರ್ ಡಿಕ್ಲೇರ್ ಆಗ್ಬೋದು, ಅಥವಾ ಎಲ್ಲೋ ಒಂದು ನ್ಯಾಚುರಲ್ ಕೆಲಾಮಿಟೀಸ್ ರೀಸನ್ಸ್ ಬರ್ಬೋದು.
ಈ ಪ್ರಕೃತಿಯ ವೈಫಲ್ಯಗಳು ಅಂತ ಏನ್ ಹೇಳ್ತೀವೋ ಅದು. ಸೊ ಆ ಥರ ಏನಾದ್ರೂ ಬಂದಾಗ ದಿಢೀರಂತ ಎಂತ ಒಂದು ಕಾಯಿನ್ ಆದ್ರೂ ಕುಸಿತನ ಕಂಡುಬಿಡುತ್ತೆ. ಸೊ ಈ ಕಾರಣಕ್ಕೋಸ್ಕರ ನೀವು ಯಾವಾಗಲೇ ಬಿಟ್ಕಾಯಿನ್ ಅಥವಾ ಬೇರೆ ಯಾವುದೇ ಕರೆನ್ಸಿಗೆ, ಕ್ರಿಪ್ಟೋ ಕರೆನ್ಸಿಗೆ ಇನ್ವೆಸ್ಟ್ ಮಾಡಬೇಕಾದ್ರೆ ಮಾರ್ಕೆಟ್ ಟ್ರೆಂಡನ್ನ ನೋಡ್ಕೊಳ್ಳಿ, ಕ್ಲೀನಾಗಿ ಮಾರ್ಕೆಟ್ ವಾಲಿಟಾಲಿಟಿನ ಸ್ಟಡಿ ಮಾಡಿ, ಮಾರ್ಕೆಟ್ನ ಒಂದು ಫೀಲಿಂಗ್ಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ಅದು ನ್ಯೂಸ್ಗಳನ್ನ ನೋಡಿ, ಇದನ್ನೆಲ್ಲ ನೋಡಿ ನೀವು ಇನ್ವೆಸ್ಟ್ ಮಾಡಿ. ಸೊ ಇಷ್ಟನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ, ಧನ್ಯವಾದಗಳು.